ಅದು ಮೇ ಹದಿನಾರು ಎರಡ್ ಸಾವಿರದ ಹದಿನೈದು. ಆಂಧ್ರಪ್ರದೇಶದ ಅನಂತಪುರ ಜಿಲ್ಲೆಯ ಸೋಮಂದೆಪಳ್ಳಿ ಪಟ್ಟಣದಲ್ಲಿ ಪೊಲೀಸರಿಗೆ ಒಂದು ಡೆಡ್ ಬಾಡಿ ಬಟ್ಟೆ ಚೀಲದಲ್ಲಿ ಸಿಕ್ಕಿತ್ತು. ಆ ಡೆಡ್ ಬಾಡಿ ಯಾರ್ದೆಂದು ತನಿಖೆ ಮಾಡಿದ ಪೊಲೀಸರಿಗೆ ಯಾರೆಂದು ಗುರುತು ಪತ್ತೆ ಹಚ್ಚಲು ಸಾಧ್ಯವಾಗಲಿಲ್ಲ. ಇತ್ತ ಕಡೆ ಅದೇ ದಿನ ಕರ್ನಾಟಕದ ಕಾಮಾಕ್ಷಿಪಾಳ್ಯ ಪೊಲೀಸ್ ಸ್ಟೇಷನ್ ಅಲ್ಲಿ ಆಶಾ ಎಂಬವರು ತನ್ನ ಗಂಡ ಮಿಸ್ಸಿಂಗ್ ಎಂದು ಕೇಸನ್ನ ನೀಡ್ತಾಳೆ. ಹಾಗಾದ್ರೆ ಆಂಧ್ರಪ್ರದೇಶದಲ್ಲಿ ಡೆಡ್ ಬಾಡಿಯಾಗಿ ಸಿಕ್ಕಿದ್ಯಾರು? ಆಯಿಷಾ ಮಿಸ್ಸಿಂಗ್ ಎಂದು ನೀಡಿದ ಗಂಡನೇನ ಎಂಬ ಪ್ರಶ್ನೆಗೆ ಬರೋಬ್ಬರಿ ಏಳು ವರ್ಷ ನಂತರ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಉತ್ತರ ಸಿಕ್ಕಿದೆ. ಎಸ್, ಇಲ್ಲಿ ಆಶಾ ಗಂಡನೇ ಆಂಧ್ರಪ್ರದೇಶದಲ್ಲಿ ಅಂದು ಶವವಾಗಿ ಸಿಕ್ಕಿದ್ದು. ಇದು ತಿಳಿಯಲು ಏಳು ವರ್ಷವೇ ಬೇಕಾಯಿತು. ಇದುವೇ ವಾಜಿರ್ ಪಾಷಾ ಮರ್ಡರ್ ಕೇಸ್. ಹಾಗಾದ್ರೆ ವಾಜಿರ್ ಪಾಷನನ್ನ ಕೊಂದವರ್ಯಾರು? ಕೊಲೆಗಾರರನ್ನ ಏಳು ವರ್ಷದ ನಂತರ ಪೊಲೀಸರು ಹೇಗೆ ಪತ್ತೆ ಹಚ್ಚಿದ್ರು? ಇಲ್ಲಿದೆ ಬ್ರೀಫ್ ಎಕ್ಸ್ಪ್ಲನೇಷನ್. ಅದಕ್ಕಿಂತ ಮುಂಚೆ ಕ್ರೈಮ್ ಸ್ಟೋರಿಗಾಗಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೊಂದು ಲೈಕ್ ಕೊಡೋದಕ್ಕೆ ಮರಿಬೇಡಿ. ಅದು ಎರಡ್ ಸಾವಿರದ ಇಪ್ಪತ್ತೆರಡು ಆಯಿಷಾ ನೀಡಿದ ಮಿಸ್ಸಿಂಗ್ ಕೇಸ್ ಕಾಮಾಕ್ಷಿಪಾಳ್ಯ ಪೊಲೀಸ್ ಸ್ಟೇಷನ್ ಅಲ್ಲಿ ಭದ್ರವಾಗಿತ್ತು. ಈ ಕೇಸ್ ಫೈಲ್ಗೆ ಏಳು ವರ್ಷವೇ ತುಂಬಿತ್ತು. ಹೀಗಿರುವಾಗ ಪಶ್ಚಿಮ ಪೊಲೀಸ್ ಉಪ ಆಯುಕ್ತ ಸಂಜೀವ್ ಎಂ ಪಾಟೀಲ್ ರವರು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅಂದಿನ ಕಡತ ಪರಿಶೀಲನೆಯ ಟೈಮಲ್ಲಿ ಸಾಲ್ವ್ ಆಗದ ಅದೆಷ್ಟೋ ಕೇಸ್ ಫೈಲ್ಗಳು ಅವರ ಮುಂದಿತ್ತು. ಅದರಲ್ಲಿ ವಾಜಿರ್ ಪಾಷಾ ಮಿಸ್ಸಿಂಗ್ ಕೇಸ್ ಕೂಡ ಒಂದಾಗಿತ್ತು. ಸೊ ಇದನ್ನ ಇನ್ವೆಸ್ಟಿಗೇಷನ್ ಮಾಡುವಂತೆ ಪೊಲೀಸರಿಗೆ ಹೇಳ್ತಾರೆ. ಸೊ ಪೊಲೀಸರು ಮತ್ತೆ ಈ ಕೇಸನ್ನ ರೀಓಪನ್ ಕೂಡ ಮಾಡ್ತಾರೆ. ಹಾಗೆ ಪೊಲೀಸರು ಮೊದಲಿಗೆ ಚೆಕ್ ಮಾಡಿದ್ದು ವಾಜಿರ್ ಪಾಷಾ ಫೋನ್ ನಂಬರ್ ಅನ್ನ. ಪಾಷಾ ಕೊಲೆಯಾದ ದಿನ ಬಂದಿದ್ದ ಕೊನೆಯ ಕರೆ ಪೊಲೀಸರಿಗೆ ಅನುಮಾನ ತರಿಸಿದೆ. ಈ ಕೊನೆಯ ಫೋನ್ ಕಾಲ್ ಬಂದಿರೋದು ವಾಜಿರ್ ಪಾಷಾ ದೂರದ ಸಂಬಂಧಿ ಒಬ್ರಾದ ಇಪ್ಪತ್ತೇಳು ವರ್ಷದ ಈನಾ ಕೌಸರ್ ಎಂಬ ಮಹಿಳೆಯಿಂದ. ಈ ಈನಾ ಕೌಸರ್ ಮತ್ತು ಆತನ ಪತಿ ಬಿಡಿ ಮೊಹಮ್ಮದ್ ಫೌಸ್, ವಯಸ್ಸು ಮೂವತ್ತೊಂಬತ್ತು, ಗಜಾನನ ನಗರದಲ್ಲಿ ವಾಸವಾಗಿದ್ದಾರೆ ಎಂದು ಪೊಲೀಸರಿಗೆ ಮಾಹಿತಿ ಸಿಕ್ಕಿದೆ. ಸೊ ಪೊಲೀಸರು ಇಮಿಡಿಯೇಟ್ ಆಗಿ ಅಲ್ಲಿಗೆ ಹೋಗಿ ವಿಚಾರಿಸಿದಾಗ ಇವರಿಬ್ಬರ ಬಗ್ಗೆ ಯಾವುದೇ ಸುಳಿವು ಕೂಡ ಸಿಕ್ಕಿಲ್ಲ. ಆದ್ರೆ ಇವರಿಬ್ಬರ ಸಂಬಂಧಿಕರುಗಳ ಮನೆ ಅಲ್ಲೇ ಇದೆ ಎಂಬ ಮಾಹಿತಿ ಮಾತ್ರ ಪೊಲೀಸರಿಗೆ ಸಿಕ್ಕಿತ್ತು. ಹಾಗಾಗಿ ಯಾವಾಗ್ಲಾದ್ರೂ ಫ್ಯಾಮಿಲಿಯನ್ನ ಮೀಟ್ ಮಾಡಲು ಇವರಿಬ್ಬರು ಬಂದೇ ಬರುತ್ತಾರೆ ಎಂದು ಆಲೋಚನೆ ಮಾಡಿದ ಪೊಲೀಸರು ಆ ಏರಿಯಾದಲ್ಲಿ ಕಣ್ಗಾವಲು ಹಾಕಲು ನಿರ್ಧರಿಸುತ್ತಾರೆ. ಸೊ ಪೊಲೀಸ್ ಥಿಂಕ್ ಮಾಡಿದಂತೆ ಆ ದಿನವೂ ಕೂಡ ಬಂದೇ ಬಿಟ್ಟಿತು.
ಅದು ಫೆಬ್ರವರಿ ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೆರಡು. ಗಜಾನನ ನಗರದಲ್ಲಿ ವಾಸವಾಗಿದ್ದ ಈನಾ ಕೌಸರ್ ಅಜ್ಜ ನಿಧನರಾದ್ರು. ಸೊ ಪೊಲೀಸರು ಇಮಿಡಿಯೇಟ್ ಆಗಿ ಅಲ್ಲಿಗೆ ಹೋಗ್ತಾರೆ. ಅಂದ್ರೆ ಮಫ್ತಿಯಲ್ಲಿ ಅಲ್ಲಿಗೆ ಹೋಗ್ತಾರೆ. ಅಲ್ಲಿ ಜನರೊಂದಿಗೆ ಬೆರೆತು ಈನಾ ಕೌಸರ್ ಮತ್ತು ಆತನ ಪತಿ ಮೊಹಮ್ಮದ್ ಫೌಸ್ಗಾಗಿ ಸಂಚು ಹಾಕಿ ಕೂತಿದ್ರು. ಆದ್ರೆ ಎಷ್ಟು ಹೊತ್ತಾದ್ರೂ ಇವರಿಬ್ಬರ ಸುಳಿವೇ ಕೂಡ ಇರ್ಲಿಲ್ಲ. ಪೊಲೀಸರಿಗೆ ಇಂದು ಕೂಡ ಇವರು ಬರಲ್ಲ ಎಂಬ ನಿರ್ಧಾರಕ್ಕೆ ಬಂದಾಗ ಅಂತಿಮವಾಗಿ ಈನಾ ಕೌಸರ್ ಮತ್ತು ಫೌಸ್ ಬಂದಾಗ ಪೊಲೀಸರು ಇಮಿಡಿಯೇಟ್ ಆಗಿ ಇಬ್ಬರನ್ನ ಕೂಡ ಇನ್ವೆಸ್ಟಿಗೇಷನ್ಗಾಗಿ ಕಸ್ಟಡಿಗೆ ತೆಗೆದುಕೊಂಡಿದ್ದಾರೆ. ಸೊ ಇಲ್ಲಿ ಅನುಮಾನ ಮಾತ್ರ ಪೊಲೀಸರಿಗೆ ಇತ್ತು. ಹಾಗಾದ್ರೆ ವಾಜಿರ್ ಪಾಷನನ್ನ ಇವರೇ ಕೊಂದಿದ್ದ ಎಂಬ ಪ್ರಶ್ನೆಗೆ ಉತ್ತರ ಎಸ್, ಈ ದಂಪತಿಗಳೇ ವಾಜಿರ್ ಪಾಷನನ್ನ ಕೊಂದಿದ್ದು. ಪೊಲೀಸ್ ವಿಚಾರಣೆಯಲ್ಲಿ ಸತ್ಯವನ್ನ ಬಾಯ್ಬಿಟ್ಟಿದ್ದಾರೆ. ಹಾಗಾದ್ರೆ ಯಾಕೆ ತಮ್ಮ ರಿಲೇಟಿವ್ ಆದ ವಾಜಿರ್ ಪಾಷನನ್ನ ಕೊಂದರು? ಅವರುಗಳು ಪೊಲೀಸ್ ಮುಂದೆ ಕನ್ಫೆಸ್ ಮಾಡಿದ್ದು ಇದುವೇ. ಎರಡ್ ಸಾವಿರದ ಹನ್ನೆರಡರಲ್ಲಿ ಈನಾ ಕೌಸರ್ ಮತ್ತು ಮೊಹಮ್ಮದ್ ಫೌಸ್ ಆಂಧ್ರ ಪ್ರದೇಶದಲ್ಲಿ ಮದುವೆಯಾಗಿದ್ರು. ಮದುವೆ ನಂತರ ಬಿಸ್ನೆಸ್ ಮಾಡುವ ಆಲೋಚನೆಯಲ್ಲಿ ಅದೇ ವರ್ಷ ಬೆಂಗಳೂರಿಗೆ ಕೂಡ ಬರ್ತಾರೆ. ಸೊ ಹೀಗೆ ಬೆಂಗಳೂರಲ್ಲಿ ಬಟ್ಟೆಗಳನ್ನ ಸ್ಟಿಚ್ ಮಾಡಿ ಬಟ್ಟೆ ಅಂಗಡಿಗೆ ಸೇಲ್ ಕೂಡ ಮಾಡುತ್ತಿದ್ರು. ಆದ್ರೆ ಈ ಬಿಸ್ನೆಸ್ ವರ್ಕ್ ಆಗಿಲ್ಲ, ಲಾಭಕ್ಕಿಂತ ನಷ್ಟವೇ ಹೆಚ್ಚಾಗಿತ್ತು. ಇದರಿಂದಾಗಿ ಬಿಸ್ನೆಸ್ ಮುಂದುವರಿಸುವುದು ಕಷ್ಟವಾಗಿತ್ತು. ಆದ್ರೆ ಛಲಬಿಡದ ದಂಪತಿಗಳು ಸಾಲ ಮಾಡಿಯಾದ್ರೂ ಬಿಸ್ನೆಸ್ ಅಲ್ಲಿ ಸಕ್ಸಸ್ ಆಗಲು ಪ್ರಯತ್ನವನ್ನ ಮಾಡ್ತಾರೆ. ಹೀಗೆ ಇವರುಗಳು ಮೌಳಿಯಿಂದ ಒಂದೂವರೆ ಲಕ್ಷ ರೂಪಾಯಿ ಸಾಲವನ್ನ ಕೂಡ ಪಡೆದುಕೊಳ್ತಾರೆ. ಆದ್ರೆ ವ್ಯವಹಾರ ಚೆನ್ನಾಗಿ ನಡೆಯಲೇ ಇಲ್ಲ, ಮತ್ತೊಮ್ಮೆ ನಷ್ಟವೇ ಆಯಿತು. ಸೊ ನಷ್ಟ ಹೆಚ್ಚಾದಂತೆ ಸಾಲ ಮಾಡಿದ ಹಣವನ್ನ ಮೌಳಿಗೆ ನೀಡಲು ಇವರಿಗೆ ಸಾಧ್ಯವಾಗದ ಪರಿಸ್ಥಿತಿಯಲ್ಲಿ ಇವರಿಬ್ರು ಕೂಡ ಬೆಂಗಳೂರನ್ನ ಬಿಟ್ಟು ಹೈದರಾಬಾದ್ಗೆ ಓಡಿ ಹೋಗ್ತಾರೆ. ಆದ್ರೆ ಇಲ್ಲಿ ಮೌಳಿ ಇವರುಗಳು ಎಸ್ಕೇಪ್ ಆದುದನ್ನ ಗುರುತಿಸಿ ಅವರುಗಳಿರುವ ಹೈದರಾಬಾದ್ಗೇನೆ ಬಂದು ಬಿಡ್ತಾನೆ. ಹಣವನ್ನ ವಾಪಸ್ ಬಡ್ಡಿ ಸಮೇತ ನೀಡುವಂತೆ ಒತ್ತಾಯ ಕೂಡ ಮಾಡ್ತಾನೆ. ಸೊ ಈ ಸಿಚುವೇಶನ್ ಅಲ್ಲಿದ್ದ ಇವರಿಬ್ಬರ ಸಹಾಯಕ್ಕೆ ಬಂದುದೇ ವಾಜಿರ್ ಪಾಷಾ. ಈ ವಾಜಿರ್ ಪಾಷಾ ಕೂಡ ಒಬ್ಬ ಟೈಲರ್ ಆಗಿದ್ದ. ಸೊ ವ್ಯವಹಾರದಲ್ಲೂ ಕೂಡ ಈ ದಂಪತಿಗಳಿಗೆ ಪರಿಚಯ, ಜೊತೆಗೆ ದೂರದ ಸಂಬಂಧಿ ಬೇರೆ. ಈ ವಾಜಿರ್ ಪಾಷಾ ಅಂದು ಈನಾ ಕೌಸರ್ ದಂಪತಿ ನೀಡಬೇಕಿದ್ದ ಒಂದೂವರೆ ಲಕ್ಷ ರೂಪಾಯಿಯನ್ನ ಮೌಳಿಗೆ ನೀಡಿ ಸಹಾಯವನ್ನ ಕೂಡ ಮಾಡಿದ್ದ. ಆದ್ರೆ ಹೀಗೆ ಒಂದೂವರೆ ಲಕ್ಷ ರೂಪಾಯಿ ಸಾಲ ನೀಡಿದ ಈ ವಾಜಿರ್ ಪಾಷಾ ಆಲೋಚನೆ ಬೇರೆಯೇ ಆಗಿತ್ತು. ಈನಾ ಕೌಸರ್ ಬಳಿ ನನ್ನ ದುಡ್ಡು ಹಿಂತಿರುಗಿಸು, ಇಲ್ಲದಿದ್ದರೆ ನನ್ನ ಜೊತೆ ಮಲಗು ಎಂದಿದ್ದಾನೆ. ಸಹಾಯ ಮಾಡಿ ಈ ರೀತಿ ಏಸಿಗೆ ಕೆಲಸವನ್ನ ಮಾಡಿದ್ದಾನೆ ಈ ವಾಜಿರ್ ಪಾಷಾ. ಸೊ ಬೇರೆ ದಾರಿ ಇಲ್ಲದೆ ಹೀನಾ ಕೌಸರ್ ಇದಕ್ಕೆ ಸಮ್ಮತಿ ಕೂಡ ನೀಡಿದ್ದಾಳೆ. ಆದ್ರೆ ಒಂದು ಹಂತದಲ್ಲಿ ಆಕೆ ವಾಜಿರ್ ಪಾಷಾ ಹಿಂಸೆಯನ್ನ ತಡೆದುಕೊಂಡಿಲ್ಲ. ಆಕೆ ಈ ಎಲ್ಲವನ್ನ ಕೂಡ ತನ್ನ ಗಂಡನ ಬಳಿ ಹೇಳಿಕೊಂಡಿದ್ದಾಳೆ. ಈ ವಿಷಯವೆಲ್ಲ ತಿಳಿದ ಗಂಡ ಮೊಹಮ್ಮದ್ ಫೌಜ್ ಕೆಂಡಾಮಂಡಲ ಕೂಡ ನಾಗಿದ್ದಾನೆ. ಜೊತೆಗೆ ಆತನನ್ನ ಕೊಲೆ ಮಾಡುವ ಶಪಥವನ್ನ ಕೂಡ ಮಾಡಿದ್ದಾನೆ. ಆತನ ಕೊಲೆಗೆ ಮಾಸ್ಟರ್ ಪ್ಲಾನ್ ಅನ್ನ ಕೂಡ ಈ ದಂಪತಿಗಳು ಮಾಡಿದ್ದಾರೆ. ಅದು ಮೇ ಹದಿಮೂರು ಎರಡ್ ಸಾವಿರದ ಹದಿನೈದು. ಹೀನಾ ಕೌಸರ್ ಪ್ಲಾನ್ ನ ಮೊದಲ ಹಂತವಾಗಿ ವಾಜಿರ್ ಪಾಷನಿಗೆ ಕರೆಯನ್ನ ಮಾಡಿದ್ದಾಳೆ. ಕರೆ ಮಾಡಿ ಮನೆಗೆ ಬರುವಂತೆ ಕರೆದಿದ್ದಾಳೆ. ವಾಜಿರ್ ಪಾಷ ಕೂಡ ಒಪ್ಪಿಕೊಂಡಿದ್ದಾನೆ. ಮಧ್ಯಾಹ್ನದ ಹೊತ್ತಿಗೆ ಬರುವಂತೆ ಹೇಳಿದ್ದಾನೆ. ಸೊ ವಾಜಿರ್ ಪಾಷ ಮನೆಗೆ ಬರುವುದಕ್ಕಿಂತ ಮುಂಚೆ ಹೀನಾ ಕೌಸರ್ ಗಂಡ ಮೊಹಮ್ಮದ್ ಫೌಜ್ ಹಾಸಿಗೆಯ ಕೆಳಗೆ ಬಚ್ಚಿಟ್ಟು ಕೂಡ ಕೊಂಡಿದ್ದಾರೆ. ಸರಿಸುಮಾರು ಮಧ್ಯಾಹ್ನ ಒಂದೂವರೆ ಸುಮಾರಿಗೆ ಪಾಷಾ ಮನೆಗೆ ಬಂದಿದ್ದಾನೆ. ಬಂದವನೇ ಹೀನಾ ಕೌಸರ್ ಜೊತೆ ಆತ್ಮೀಯವಾಗಲು ಪ್ರಯತ್ನಿಸಿದ್ದಾನೆ. ಆಗ ಹೀನಾ ಕೌಸರ್ ಮೊದಲೇ ಪ್ಲಾನ್ ಮಾಡಿದ್ದ ಹಾಗೆ ಆಕೆಯ ಸೀರೆಯಿಂದ ಪಾಷಾನ ಕುತ್ತಿಗೆಯನ್ನ ಕಟ್ಟುತ್ತಾಳೆ. ಈಗ ಮೊಹಮ್ಮದ್ ಫೌಜ್ ಕೂಡ ತಕ್ಷಣ ಹಾಸಿಗೆಯ ಕೆಳಗಿಂದ ಮೇಲೇರಿದ್ದಾನೆ. ಇಬ್ಬರು ಕೂಡ ವಿರುದ್ಧ ದಿಕ್ಕುಗಳಿಂದ ಕುತ್ತಿಗೆಗೆ ಸೀರೆಯನ್ನ ಕಟ್ಟಿ ಎಳೆದಿದ್ದಾರೆ. ಹೀಗೆ ಈ ದಂಪತಿಗಳು ಪಾಷನನ್ನ ಕತ್ತು ಹಿಸುಕಿ ಕೊಂದಿದ್ದಾರೆ. ನಂತರ ದೇಹವನ್ನ ಎರಡು ಚೀಲಗಳಲ್ಲಿ ಕಟ್ಟಿ ಅದರೊಂದಿಗೆ ಬಟ್ಟೆಗಳನ್ನ ತುಂಬಿಸಿದ್ದಾರೆ. ಚೀಲವನ್ನ ಈ ಪಾಷ ಬಂದಿದ್ದ ಸ್ಕೂಟರ್ನಲ್ಲಿಯೇ ತುಂಬಿಸಿ ಅನಂತಪುರಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ. ಅದೇ ದಿನ ಅಲ್ಲಿಂದ ರಾತ್ರಿ ಹಿಂದೂಪುರ ರಸ್ತೆಯ ಕಾವ್ಯಾನಿಗೆಪೆ ಪಲ್ಲಿ ಗ್ರಾಮಕ್ಕೆ ಹೋಗಿ ಅದನ್ನ ಎಸೆದು ಬಂದಿದ್ದಾರೆ. ನಂತರ ಇವರಿಬ್ಬರು ಅನಂತಪುರದಲ್ಲಿ ವಾಸ ಮಾಡಲು ಪ್ರಾರಂಭಿಸಿದ್ದಾರೆ. ಹೀಗೆ ಎಲ್ಲವನ್ನ ಪೊಲೀಸರ ಮುಂದೆ ಕನ್ಫೆಸ್ ಮಾಡಿದ್ದಾರೆ. ಹೀಗೆ ಬರೋಬ್ಬರಿ ಏಳು ವರ್ಷಗಳ ನಂತರ ಅಂದ್ರೆ ಎರಡ್ ಸಾವಿರದ ಹದಿನೈದರಲ್ಲಿ ಸಿಕ್ಕ ದೇಹ ವಾಜಿರ್ ಪಾಷನದ್ದು ಎಂದು ತಿಳಿದು ಬಂದಿದೆ. ಸೊ ಒಂದು ಸಣ್ಣ ಫೋನ್ ಕಾಲ್ ಕೂಡ ಆರೋಪಿಗಳನ್ನ ಪತ್ತೆ ಹಚ್ಚುವಲ್ಲಿ ಇಲ್ಲಿ ಸಹಾಯ ಮಾಡಿದೆ ಅಂತ ಹೇಳ್ಬೋದು. ಇದು ಇವತ್ತಿನ ಸುದ್ದಿ. ಇನ್ನೊಂದು ಪ್ರಕರಣದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.